Koratagere Madhugiri ರಾಜ್ಯ ಹೆದ್ದಾರಿ 3ರಲ್ಲಿ ಪಾಳು ಬಿದ್ದ ಟೋಲ್ ಬಳಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, ಬೈಕ್ನಲ್ಲಿದ್ದ ಇಬ್ಬರು ಬೈಕ್ ಸವಾರರು ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಭಾನುವಾರ ರಾತ್ರಿ 10 ಗಂಟೆ ಸಮಯದಲ್ಲಿ ನಡೆದಿದೆ. ತುಂಬಾಡಿ ಮೂಲದ ವಿಜಯಕುಮಾರ್ 45 ವರ್ಷ ಮತ್ತು ಕಾಂತರಾಜು 45 ವರ್ಷ ಎನ್ನುವ ಇಬ್ಬರು ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿರುವ ದುರ್ದೈವಿಗಳಾಗಿರ್ತಾರೆ. ತುಂಬಾಡಿಯಿಂದ ಮಧುಗಿರಿ ಮಾರ್ಗವಾಗಿ ಚಲಿಸ್ತಾ ಇದ್ದ ಬೈಕ್ ಹಠಾತ್ತನೆ ಪೆಮ್ಮೆದೇವರಹಳ್ಳಿ ಗೇಟ್ ಬಳಿ ಪೆಮ್ಮೆದೇವರಹಳ್ಳಿ ಊರಿನ ಕಡೆಗೆ ತಿರುವಿನಲ್ಲಿ ವಾಹನವನ್ನು ತಿರುಗಿಸಿದಾಗ ಅದೇ ಸಮಯದಿಂದ ಮಧುಗಿರಿ ಮಾರ್ಗದಿಂದ ಕೊರಟಗೆರೆ ಕಡೆಗೆ ವೇಗವಾಗಿ ಬಂದ ಕಾರೊಂದು ಬೈಕಿಗೆ ಗುದ್ದಿದ ಪರಿಣಾಮ ಬೈಕ್ನಲ್ಲಿದ್ದವರಿಗೆ ಗಂಭೀರವಾಗಿ ಪೆಟ್ಟಾಗಿದ್ದು ಸ್ಥಳದಲ್ಲೇ ಸಾವನ್ನಪ್ಪಿರ್ತಾರೆ. ಪೆಮ್ಮೆದೇವನಹಳ್ಳಿ ತಿರುವಿನಲ್ಲಿ ಯಾವುದೇ ಬೀದಿ ದೀಪ ಇಲ್ಲದಿರುವುದರಿಂದ ಇಂಥ ಹಲವಾರು ಅಪಘಾತಗಳು ಸಂಭವಿಸಲು ಕಾರಣ ಅಂತ ಸ್ಥಳೀಯರು ಗಂಭೀರವಾಗಿ ಆರೋಪಿಸಿದ್ದಾರೆ. ಹಾಗೂ ಪಾಳು ಬಿದ್ದ ಟೋಲ್ ಬಳಿ ಸಾಕಷ್ಟು ಗುಂಡಿಗಳಿದ್ದು ಪ್ರತಿನಿತ್ಯ ಟೋಲ್ ಬಳಿ ಅಪಘಾತ ಸಂಭವಿಸ್ತಾನೆ ಇರುತ್ತೆ. ಇತ್ತೀಚೆಗೆ ಟೋಲ್ ಕೆಆರ್ಡಿಸಿಎಲ್ ಅಧಿಕಾರಿಗಳು ಈ ಕಡೆಗೆ ತಲೆ ಹಾಕುವುದನ್ನೇ ಬಿಟ್ಟಿರ್ತಾರೆ. ಕೊರಟಗೆರೆ ಠಾಣೆಯ sub inspector Tirthesh, ASI Prasannakumar, Pradeep Ganesh ಇನ್ನಿತರರು ಸ್ಥಳಕ್ಕೆ ಆಗಮಿಸಿ ಅಪಘಾತಕ್ಕೆ ಸಂಬಂಧಿಸಿದಂತೆ ತುರ್ತು ಕ್ರಮವನ್ನು ಕೈಗೊಂಡಿದ್ದಾರೆ.
ರಕ್ತ ಅಲ್ಲ ಇದು, ಯಾವ್ದು ಗಾಡಿ ಪೂಜೆ ಮಾಡ್ಸಾರಿ. ಏ, ರಕ್ತ ಕಣಲೇ.
ರಕ್ತ ಕಣ್ ಬಾರೆ, ಫ್ರೆಶ್ ಆಗೈತೆ, ಫ್ರೆಶ್ ಆಗೈತೆ, ಮುಟ್ ನೋಡು.
ಅಲ್ಲಿ ಅಲ್ಲಿ ಆಸ್ಪತ್ರೆಗೆ. ಅಮ್ಮಿಂದ ಫೋನ್ ಆಯ್ತಾ?